ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಇ-Shram Cardನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ e-Shram Card ಅಂದರೆ ಏನು, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ಯೂಸ್ ಆಗುತ್ತೆ e-Shram Cardಯಿಂದ, ಯಾವ ರೀತಿ ಅಪ್ಲೈ ಮಾಡೋದು, ಪ್ರತಿಯೊಂದು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಮಾಹಿತಿನ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟಾಗಿ e-Shram Card ಅಂದರೆ ಏನಪ್ಪ ಅಂದರೆ, ಈ e-Shram Card ಅನ್ನೋದೊಂದು ಭಾರತ ಸರ್ಕಾರದಿಂದ ಸಿಗುವಂಥ ಲೇಬರ್ ಮತ್ತು ಎಂಪ್ಲಾಯ್ಮೆಂಟ್ ಮಿನಿಸ್ಟ್ರಿ ನಡೆಸೋ ಒಂದು ಯೋಜನೆ ಆಗಿರುತ್ತೆ. ಇದು ಅಸಂಘಟಿತ ಕಾರ್ಮಿಕರ ಡೇಟಾಬೇಸ್ನ ಸರ್ಕಾರದ ಡೇಟಾಬೇಸ್ನ ರಿಜಿಸ್ಟರ್ ಮಾಡೋದಾಗಿರುತ್ತೆ. ಅಸಂಘಟಿತ ಕಾರ್ಮಿಕರು ಅಂದರೆ ಯಾರಪ್ಪ ಅಂದರೆ, ಕನ್ಸ್ಟ್ರಕ್ಷನಲ್ಲಿ ವರ್ಕ್ ಮಾಡ್ತಾರಲ್ಲ, ಪ್ಲಂಬರ್ಸು, electricians, helpers ಪ್ರತಿಯೊಬ್ಬರು ಕೂಡ ಅಪ್ಲೈನ ಮಾಡ್ಬೋದಾಗಿದೆ. ಜೊತೆಗೆ drivers, sorry delivery boys, self employment. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಯಾರಿಗೆಲ್ಲ ಇ ಪಿ ಎಫ್ ಅವ್ರು ಕೆಲಸ ಮಾಡೋ ಜಾಗದಲ್ಲಿ E P F, E S I ಯಾರಿಗೆಲ್ಲ ಬರೋದಿಲ್ಲ ಅಂಥವ್ರು ಪ್ರತಿಯೊಬ್ಬರು ಕೂಡ ಈ e-Shram Cardನ ಅಪ್ಲೈನ ಮಾಡ್ಬೋದು. ಈಚೆಗೆ ಸಿಕ್ಕಾಪಟ್ಟೆ ಕೆಲಸ ಮಾಡಿಕೊಂಡು ಸ ಮಾಡ್ತಾ ಇರ್ತಾರೆ ಅಂಥವ್ರು ಕೂಡ ಇದನ್ನ ಅಪ್ಲೈನ ಮಾಡ್ಕೋಬೋದಾಗುತ್ತೆ. ಏನಪ್ಪ ಬೆನಿಫಿಟು ಅಂದರೆ, ಏನಾದರೂ ಆಕ್ಸಿಡೆಂಟಲ್ ಆಗಿ ಏನಾದರೂ ಆಯಿತು ಅಂದರೆ ಫಸ್ಟಾಗಿ ಸಿಗುವಂಥದ್ದು ಇದರಿಂದ ಯೂಸ್ ಆಗೋದು ಎರಡು ಲಕ್ಷ ರೂಪಾಯಿ ಅವ್ರಿಗೆ ಇನ್ಶೂರೆನ್ಸ್ ಅಮೌಂಟ್ ಕೂಡ ಬರುತ್ತೆ. ಆಕ್ಸಿಡೆಂಟಲ್ ಆಗಿ ಅವ್ರಿಗೆ ಏನಾಯಿತು ಅಂದರೆ ಎರಡು ಲಕ್ಷ ರೂಪಾಯಿ ಅಮೌಂಟ್ ಕೂಡ ಬರುತ್ತೆ. ನೋಡ್ಬೋದು. ಇವಾಗ ಫಸ್ಟಾಗಿ ಅಪ್ಲೈ ಮಾಡೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ, ಮುಂದೆ ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀನಿ. e-Shram Card ಅಂತ ಹಾಕ್ಬಿಟ್ಟು ಗೂಗಲ್ಗೆ ಹೋಗಿ ಸರ್ಚ್ ಕೊಟ್ಟರೆ ಇದು ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೋಡ್ತಾ ಇದೆಲ್ಲ ಇಲ್ಲಿ ಈ ಥರ ಓಪನ್ ಆಗಿದೆ. ಇಲ್ಲಿ ನಿಮ್ಮ ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡ್ಕೋಬಹುದು. ಆಲ್ ಓವರ್ ಇಂಡಿಯಾಗೆ ಒಂದೇ ಪೋರ್ಟಲ್ ಆಗಿರೋದ್ರಿಂದ ಈ ಪೋರ್ಟಲಲ್ಲಿ ಎಲ್ಲ ಲ್ಯಾಂಗ್ವೇಜು ಕೂಡ ನೀವು ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಪ್ರತಿಯೊಂದು ಲ್ಯಾಂಗ್ವೇಜು ತೋರಿಸ್ತಾ ಇದೆಯಲ್ಲ. ಇದರಲ್ಲಿ ನಿಮ್ಗೆ ಕನ್ನಡ ಬೇಕಾದರೆ ಕನ್ನಡ ಹಾಕೋಬೋದು, ನಿಮ್ಗೆ ಹಿಂದಿ, ಇಂಗ್ಲೀಷು ಯಾವ ಲ್ಯಾಂಗ್ವೇಜ್ ಬೇಕಾದರೂ ನೀವು ಸೆಲೆಕ್ಟ್ನ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ಕನ್ನಡ ಸೆಲೆಕ್ಟ್ ಆಗಿದೆ. ಮುಖ್ಯ ಪುಟಕ್ಕೆ ಹೋಗಿ ಅನ್ನೋ ಆಪ್ಷನ್ ತೋರಿಸ್ತಾ ಇದೆ. ಇವಾಗ ಮತ್ತೆ ವಾಪಸ್ ನಾನು ಇಂಗ್ಲೀಷ್ ಸೆಲೆಕ್ಟ್ನ ಮಾಡಿಕೊಂಡು ಗೋ ಟು ಮೇನ್ ಪೇಜ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡೀನಿ. ಕ್ಲಿಕ್ ಆಗಿದ ತಕ್ಷಣ ಮೇನ್ ಪೇಜ್ ಈ ಥರ ಓಪನ್ ಆಗಿದೆ. ನೋಡ್ತಾ ಇದೆಯಲ್ಲ, ಈ ಥರ ಓಪನ್ ಆಗಿದೆ. ಇಲ್ಲಿ ಮೇನ್ ಪೇಜ್ ಆಗಿರುತ್ತೆ. ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಹೊಸದಾಗಿ ಒಂದು ಆ್ಯಡ್ನ ಮಾಡಲಾಗಿದೆ, ಪ್ಲಾಟ್ಫಾರ್ಮ್ ವರ್ಕರ್ ಅಂತ ಅಂದ್ಬಿಟ್ಟು ಹೊಸದಾಗಿ ಬಿಡಲಾಗಿದೆ, ರಿಜಿಸ್ಟ್ರೇಷನ್ ಆನ್ ಇಯರ್ ಅಂತ ಅಂದ್ಬಿಟ್ಟು. ಪ್ಲಾಟ್ಫಾರ್ಮ್ ಅಂದರೆ ಮೊದಲೇ ಹೇಳಿದೆ ನಿಮಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಯಾರೆಲ್ಲ ಇರ್ತದ ಅಂಥದ್ದು ಕೂಡ ಅಪ್ಲೈನ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇವಾಗ ಫಸ್ಟ್ ಒನ್ ಮೇಲೆ ರಿಜಿಸ್ಟರ್ ಆನ್ e-Shram Card ಅಂತಿದ್ದಿಲ್ಲ, ಫಸ್ಟ್ ಒನ್ ಅದ್ರ ಮೇಲೆ ಕ್ಲಿಕ್ನ ಮಾಡ್ತಾ ಇದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗಿದೆ. ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಪೇಜ್ ಇಲ್ಲಿ ಇಲ್ಲಿ ನೋಡ್ತಾ ಇದ್ದಲ್ಲ, ಇಲ್ಲಿ ಬಂದು ಎರಡು ಆಪ್ಷನ್ ನೋಡ್ಬೋದು. ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಸೆಲ್ಫ್ ರಿಜಿಸ್ಟ್ರೇಷನ್ನು, ಅದಾದಮೇಲೆ ಇದ್ರ ಪಕ್ಕದಲ್ಲಿ ಇನ್ಫಾರ್ಮೇಷನ್ ರಿಕ್ವೈರ್ಡ್ ಫಾರ್ ರಿಜಿಸ್ಟ್ರೇಷನ್ ಅಂತ ತೋರಿಸ್ತಾ ಇದೆ. ಏನು ರಿಕ್ವೈರ್ಡ್ ಇದೆ, ಅದು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಏನು ರಿಕ್ವೈರ್ಡ್ ಎಲ್ಲ ಇದೆ ಅನ್ನೋದನ್ನ ಇಲ್ಲೇ ತೋರಿಸಲಾಗಿದೆ. ಇನ್ಫಾರ್ಮೇಷನ್ ರಿಕ್ವೈರ್ಡ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ನೋಡ್ತಾ ಇರ್ಬೋದು ಆಧಾರ್ ಕಾರ್ಡ್ ಬೇಕು, ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ ಬೇಕಾಗುತ್ತೆ. ಇಷ್ಟಿದ್ರೆ ನಿಮಗೆ e-Shram Card Apply ಮಾಡೋಕ್ಕೆ ಸಾಕಾಗುತ್ತೆ. e-Shram Card Apply ಮಾಡೋಕ್ಕೆ just Aadhaar card, Aadhaar card link ಆಗಿರೋಂಥ ಮೊಬೈಲ್ ನಂಬರ್ ಬೇಕು ಅನ್ನೋದನ್ನ ಇಲ್ಲೇ ತಿಳಿಸ್ಕೊಡ್ಲಾಗಿದೆ. ಜೊತೆಗೆ ವಯಸ್ಸು ಎಷ್ಟಾಗಿರ್ಬೇಕಪ್ಪ ಅಂದರೆ ಹದಿನಾರು ವಯಸ್ಸಿಂದ ಹಿಡಿದು ಐವತ್ತೊಂಬತ್ತು ವಯಸ್ಸು ವಯಸ್ಸಿರೋಂಥವ್ರು ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇವಾಗ ಯಾವ ರೀತಿ ರಿಜಿಸ್ಟರ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನು ನಿಮ್ಮ ಮೊಬೈಲಲ್ಲೇ ಮಾಡ್ಬೋದು, ಯಾವುದೇ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗಿದೆ ಅವಶ್ಯಕತೆ ಇಲ್ಲ. ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಇರ್ಬೋದು. ಸೆಲ್ಫ್ ರಿಜಿಸ್ಟ್ರೇಷನಲ್ಲಿ ಕೆಳಗಡೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಕೆಳಗಡೆ ನೆಕ್ಸ್ಟು ಇಲ್ಲಿ ಕ್ಯಾಪ್ಚರ್ ಕೋಡ್ ಕಾಣ್ತಾ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಹಾಕೋಬೇಕಾಗತ್ತೆ. ನಿಮಗೇನು ಆ ಕ್ಯಾಪ್ಚರ್ ಕೋಡ್ ಅರ್ಥ ಆಗಿಲ್ಲ ಅಂದರೆ ರೀಫ್ರೆಶ್ ಕೂಡ ಮಾಡ್ಕೋಬೋದು. ಆ ಇದ್ರ ಮೇಲೆ ಸೈನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ರೀಫ್ರೆಶ್ ಆಗುತ್ತೆ. ನಿಮ್ಗೆ ಈಸಿ ಇರೋ ಅಂಥದ್ದು ಸೆಲೆಕ್ಟ್ನ ಆದಮೇಲೆ ಬಂದಾದಮೇಲೆ ನೀವು ಇಲ್ಲೇ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಫಸ್ಟಲ್ಲೇ ಹೇಳ್ದಂಗೆ ಇಲ್ಲಿ ಯಾರಿಗೆಲ್ಲ ಇ ಎಸ್ ಐ ಮತ್ತು ಪಿ ಎಫ್ ಬರಲ್ವೋ ಅಂಥವ್ರಿಗೆ ಈ e-Shram Card Apply ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಅದನ್ನೇ ತೋರಿಸಲಾಗಿ ನೋಡ್ಬೋದು. ಇ ಪಿ ಎಫ್ ಬ ಇದ್ದರೆ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಎಸ್ ಆರ್ ನೋ ಅಂತ ಆಪ್ಷನ್ ಕೇಳ್ತಿದೆ, ನೋ ನೋ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ಏನು ಮೊಬೈಲ್ ನಂಬರ್ ಅಲ್ಲ ರಿಜಿಸ್ಟರ್ ಮಾಡೋದಲ್ಲ, ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗಿದೆ. ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಒ ಟಿ ಪಿನ ಎಂಟರ್ನ ಮಾಡ್ಕೊಳ್ಳಿ. ಆ ಟೈಮ್ ಕೂಡ ಓಡ್ತಾ ಇದೆ, ಆ ಟೈಮ್ ಒಳಗಡೆ ಒ ಟಿ ಪಿನ ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚರ್ ಕೋಡ್ ಮತ್ತೆ ಕಾಣ್ತಾ ಇದೆ. ನಿಮಗೆ ಈಸಿ ಇದೆ ಹಾಕೊಳ್ಳಿ, ಇಲ್ಲಾಂದ್ರೆ ರಿಫ್ರೆಶ್ ಮಾಡಿಕೊಂಡು ಮತ್ತೆ ಕ್ಯಾಪ್ಚರ್ ಕೋಡ್ನ ಇಲ್ಲಿ ಎಂಟರ್ನ ಮಾಡ್ಕೊಳ್ಳಿ. ಎಂಟರ್ನ ಮಾಡ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ನೋಡ್ತಾ ಇಲ್ಲ, ಕೆಳಗಡೆ ಸಬ್ಮಿಟ್ ಅಂತ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಐತೆ, ಈ ಥರ ಆಧಾರ್ ಇ ಕೆ ವೈ ಸಿನ ತೋರಿಸ್ತಾ ಇದೆ. Aadhaar card E K Y ಸಿನ ಮಾಡ್ಕೋಬೇಕಾಗತ್ತೆ. ಯಾವ ರೀತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಳಗಡೆ ನೋಡ್ತಾ ಇರ್ಬೋದು, ಇಲ್ಲಿ ಆಧಾರ್ ಕಾರ್ಡು ಮತ್ತು ವರ್ಚುವಲ್ I D ಅಂತ ಸೆಲೆಕ್ಟ್ನ ಮಾಡ್ಕೊಂಡು ಆಪ್ಷನ್ಸ್ ತೋರಿಸ್ತಾ ಇದೆ. ಆಧಾರ್ ಕಾರ್ಡ್ ನಂಬರ್ ಇಲ್ಲ ವರ್ಚುವಲ್ I D ಏನು ಬೇಕಾಗಿಲ್ಲ, ಆಧಾರ್ ಕಾರ್ಡೆಲ್ಲ ಇರುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಜಸ್ಟ್ ಆಧಾರ್ ಕಾರ್ಡ್ ನಂಬರ್ನೇ ಹಾಕ್ಕೊಳ್ಳಿ. ಕೆಳಗಡೆ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡೋಕ್ಕೆ ಬಾಕ್ಸ್ ತೋರಿಸಿದೆ. ಫಸ್ಟ್ ಫೋರ್ ಫೋರ್ ನಂಬರ್ಸ್ನ ಫಸ್ಟ್ ಬಾಕ್ಸು, ನೆಕ್ಸ್ಟ್ ಫೋರ್ ನಂಬರ್ಸ್ನ ಸೆಕೆಂಡ್ ಬಾಕ್ಸು, ಮತ್ತು ನೆಕ್ಸ್ಟ್ ಬಾಕ್ಸಲ್ಲಿ ಫೋರ್ ನಂಬರ್ಸ್ನ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ನಿಮ್ಮ ಫಿಂಗರ್ ಪ್ರಿಂಟ್ಸ್ ಬೇಕೋ, ಐರೀಸು ಇಲ್ಲ ಒ ಟಿ ಪಿ ಅಂತ ಇದೆ. ಒ ಟಿ ಪಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಿಂಗರ್ ಪ್ರಿಂಟ್ಸ್ಗೆ ಮತ್ತು ಐರೀಸ್ಗೆ ನಿಮಗೆ ಡಿವೈಸ್ ಇರಬೇಕಾಗತ್ತೆ, ಡಿವೈಸ್ ಬೇಕಾಗಿಲ್ಲ. ಒ ಟಿ ಪಿನ ಸೆಲೆಕ್ಟ್ನ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ಕೆಳಗಡೆ ಬಂದರೆ ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೇನೋ ಅರ್ಥ ಆಗಿಲ್ಲ, ನಿಮಗೆ ಡೀಟೇಲ್ ಗೊತ್ತಾಗಿಲ್ಲ ಅಂದರೆ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ಕೂಡ ಇಲ್ಲಿ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಆಡಿಯೋನ ಕೊಡಲಾಗಿದೆ. ಅದನ್ನು ಕೇಳಿಸ್ಕೊಂಡು ಕೂಡ ನೀವು
Terms and conditions for collection and use of Aadhaar.
ಕೂಡ ಅಪ್ಲೈನ ಮಾಡ್ಬೋದಾಗಿರುತ್ತೆ. ನೋಡೋದಲ್ಲ. ಅದಾದಮೇಲೆ ಚೆಕ್ ಬಾಕ್ಸ್ ಅಂತೀಯಲ್ಲ, I agree ಅಂತ, I agree ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಸಬ್ಮಿಟ್ ಅನ್ನೋ ಆಪ್ಷನ್ ನೋಡ್ತಾ ಇದ್ರಲ್ಲ, ಕ್ಲಿಕ್ನ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿದೆ ಅಂತ ತೋರಿಸ್ತಾ ಇದೆ. ಬಂದಂಥ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಿದಿಲ್ಲ, ಕ್ಯಾಪ್ಚರ್ ಕೋಡ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಹಾಕೋಗಿದ ತಕ್ಷಣ ಇಲ್ಲಿ ವ್ಯಾಲಿಡೇಟ್ ಅಂತ ತೋರಿಸ್ತಾ ಇದೆ. ವ್ಯಾಲಿಡೇಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ರಿಜಿಸ್ಟ್ರೇಷನ್ ಫಾರ್ಮು ಪೇಜ್ ಈ ಥರ ಓಪನ್ ಆಗುತ್ತೆ. ಫಸ್ಟಲ್ಲಿ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ಪೀಚ್ ಆಗಿರುತ್ತೆ. ಫಸ್ಟಲ್ಲಿ ತೋರಿಸ್ತಾ ಇಲ್ಲ ಅಷ್ಟೇ, ನಿಮಗೆ ನೆಕ್ಸ್ಟ್ ತೋರಿಸುತ್ತೆ. ಇಲ್ಲಿ ನಿಮ್ಮ ಡೀಟೇ ನಿಮ್ಮ ಫೋಟೋ ಆಗಿರ್ಬೋದು, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಫೀಮೇಲ ಮೇಲ ಪ್ರತಿಯೊಂದು ಇಲ್ಲಿ ಫಸ್ಟ್ ಒಂದು ನಿಮಗೆ ಆಧಾರ್ ಕಾರ್ಡಿಂದ ಪೀಚಾಗಿ ಬಂದುಬಿಡುತ್ತೆ.
ಫಸ್ಟ್ ಆಪ್ಷನ್ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಆಪ್ಷನು ಮಾಡಬೇಕು ಅನ್ನೋದನ್ನ. ಟೋಟಲಾಗಿ ಸಿಕ್ಸ್ ಸ್ಟೆಪ್ಸ್ ಇದೆ, ಸಿಕ್ಸ್ ಸ್ಟೆಪ್ಸು ಫಿನಿಶ್ ಮಾಡಬೇಕು. ಫಸ್ಟ್ ಸ್ಟೆಪ್ ಬಂದು ಆಧಾರ್ ಕಾರ್ಡಿಂದ ಪೀಚ್ ಆಗಿ ಬರುತ್ತೆ. ಅದಾದಮೇಲೆ ಇಷ್ಟು ಡೀಟೇಲ್ನ ಫಿಲ್ ಮಾಡಬೇಕಾಗತ್ತೆ. ಇದನ್ನ ಫಸ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು ಬೇಕಾಗುತ್ತೆ ಲಾಸ್ಟಲ್ಲಿ. ಇಲ್ಲಿ ಫಸ್ಟ್ ಇಲ್ಲಿ ಕಂಟಿನ್ಯೂ ಅಂತ ಇದೆಯಲ್ಲ, ಕಂಟಿನ್ಯೂ ಫಾರ್ ಅಂತ ಅದ್ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗಿದೆ. ಇಲ್ಲಿ ಬಂದು ಪರ್ಸ್ನಲ್ ಇನ್ಫಾರ್ಮೇಷನ್ ಕೊಡಬೇಕಾಗತ್ತೆ. ಫಸ್ಟ್ ಪರ್ಸ್ನಲ್ ಇನ್ಫಾರ್ಮೇಷನಲ್ಲಿ ನೆಕ್ಸ್ಟ್ ಸ್ಟೆಪ್ಪು ಇದರಲ್ಲಿ ನಿಮ್ಮ ಡೀಟೇಲ್ನೆಲ್ಲ ಕೊಡಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಆಲ್ರೆಡಿ ಫಸ್ಟಾಗಿ ತೋರಿಸ್ತಾ ಇದೆ. ಸೆಕೆಂಡ್ ಆಪ್ಷನ್ ಬಂದು ಎಮರ್ಜೆನ್ಸಿ ನಂಬರ್ ಏನಿದ್ದರೆ ನಿಮ್ಮ ಫ್ಯಾಮಿಲಿಯವ್ರದ್ದು ಎಮರ್ಜೆನ್ಸಿ ನಂಬರ್ ಇದ್ದರೆ ಇಲ್ಲಿ ಎಮರ್ಜೆನ್ಸಿ ನಂಬರ್ನ ಹಾಕೋಬೇಕಾಗತ್ತೆ. ಅದಾದಮೇಲೆ ಇಮೇಲ್ I D optional ಇರುತ್ತೆ. ಇಮೇಲ್ I D ಏನು ಹಾಕ್ಕೊಳ್ಳೇಬೇಕು ಅಂತ ಸ್ಟಾರ್ ಮಾರ್ಕ್ ಇಲ್ಲ. ಸ್ಟಾರ್ ಮಾರ್ಕ್ ಯಾವ್ಯಾವ್ದು ಇದೆಯೋ ಅದ್ರ ಪಕ್ಕದಲ್ಲಿ ಸೈನ್ ಮಾರ್ಕಲ್ಲಿ ನೀವು ಕಾಣ್ತಾ ಇರ್ಬೋದು, ಚಿಕ್ಕದಾಗಿ ಸ್ಟಾರ್ ಮಾರ್ಕ್ ರೆಡ್ ಮಾರ್ಕಲ್ಲಿರುತ್ತೆ. ಅಂಥದ್ದೆಲ್ಲ ಹಾಕ್ಲೇಬೇಕಾಗತ್ತೆ. ನಿಮಗೆ ಯಾವ ಸ್ಟಾರ್ ಮಾರ್ಕ್ ಇರೋದಿಲ್ಲ ಅಂಥದ್ದೆಲ್ಲ ಫಿಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದಾದಮೇಲೆ ನಿಮ್ಮ ಮದುವೆ ಆಗಿದೆಯೋ ಅನ್ನೋ ಸೆಲೆಕ್ಟ್ನ ಮಾಡ್ಕೊಳ್ಳಿ, ತನ್ನ ತಾಯಿ ಹೆಸರನ್ನ ಹಾಕ್ಕೊಳ್ಳಿ, ಸೋಷಿಯಲ್ ಕ್ಯಾಟಗರಿ ನಿಮ್ಮ ಯಾವ ಕ್ಯಾಟಗರಿ ಜಾಯ್ನ್ ಆಗ್ತೀರಾ ಅದನ್ನ ಹಾಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾಯಿದ್ದೀನಿ. ಮ್ಯಾರಿಡೋ ಅನ್ಮ್ಯಾರಿಡೋ ವಿಡೋನೋ ಪ್ರತಿಯೊಂದು ಸೆಲೆಕ್ಟ್ನ ಸ್ಟೇಟಸ್ನ ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ತಾಯಿ ಹೆಸರನ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಿಮ್ಮ ಮದುವೆ ಆಗಿದ್ದರೆ, ಲೇಡೀಸ್ ಆಗಿದ್ರೆ ಮದುವೆ ಆಗಿದ್ದರೆ ಹಸ್ಬೆಂಡ್ ಅಲ್ಲ ಫಾದರ್ ನೇಮ್ ಅಂತ ಕೇಳ್ತಾ ಇದೆ. ನಾನು ಲೇಡಿದು ಆಗ್ತಾ ಇರೋದ್ರಿಂದ ಇದು ಆಪ್ಷನ್ ಕೇಳ್ತಾ ಇದೆ. ಬಾಯ್ಸ್ದಾಗಿದೆ, ಇದು ಕೇಳೋದಿಲ್ಲ. ಅದಾದಮೇಲೆ ನೆಕ್ಸ್ಟ್ ನಿಮ್ಮ ಹಸ್ಬೆಂಡ್ ನೇಮ್ ಸೆಲೆಕ್ಟ್ನ ಮಾಡ್ಕೊಂಡು ಹಸ್ಬೆಂಡ್ ನೇಮ್ ಅಂತ ಸೆಲೆಕ್ಟ್ ಆಗಿರೋದ್ರಿಂದ ಹಸ್ಬೆಂಡ್ ನೇಮ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಕ್ಯಾಟಗರಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಕ್ಯಾಟಗರಿ ಯಾವ ಕ್ಯಾಟಗರಿ ಸೇರ್ತೀರಾ, S C, S T, O B C, general, ಅದನ್ನು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ನಿಮ್ಮ ಬ್ಲಡ್ ಗ್ರೂಪ್ ಏನಾದರೂ ಗೊತ್ತಿದ್ದರೆ ಇದನ್ನು ಬಂದು ನಿಮ್ಮ ಎಸ್ ಸಿ ಸರ್ಟಿಫಿಕೇಟ್ ಇಲ್ಲಿ ಕೇಳ್ತಾ ಇದೆಯಲ್ಲ, ನಿಮ್ಮ ಹತ್ರ ಇದ್ದರೆ ಅಪ್ಲೋಡ್ನ ಮಾಡ್ಕೊಳ್ಳಿ. ಫೋಟೋ ತೆಗೆದ್ಬಿಟ್ಟು ನೀಟಾಗಿ ಕ್ರಾಪ್ ಮಾಡಿಕೊಂಡು ಅಪ್ಲೋಡ್ನ ಮಾಡ್ಕೊಳ್ಳಿ. ಇಲ್ಲಾಂದರೆ ಅವಶ್ಯಕತೆ ಇಲ್ಲ, ಅದಕ್ಕೇನು ಸೈನ್ ಮಾರ್ಕ್ ಇಲ್ಲ. ಅದಾದಮೇಲೆ ಬ್ಲಡ್ ಗ್ರೂಪ್ನ ಹಾಕ್ಕೊತಾ ಇದೀನಿ, ನೋಡ್ತಾ ಇರ್ಬೋದು. ಬ್ಲಡ್ ಗ್ರೂಪ್ನ ಎಂಟರ್ನ ಮಾಡ್ಕೊಂಡು ಇಲ್ಲಿ ನಿಮ್ಗೆ ಏನಾದ್ರು ಡಿಸಬಿಲಿಟಿ ಇದೆಯಾ ಅಂತ ಎಸ್ ಆರ್ ನೋ ಅಂತ ಅದಕ್ಕೆ ಕೇಳ್ತಾ ಇದೆ. ಎಸ್ ಆರ್ ನೋ ಆಪ್ಷನ್ ಸೆಲೆಕ್ಟ್ನ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ನಿಮ್ಮ ಹತ್ರ ಫೋಟೋ ಇದ್ದರೆ ಹಾಕ್ಕೊಳ್ಳಿ, ನಿಮ್ಮ ಹತ್ರ ಇದ್ದರೆ ಇದು ಆಪ್ಷನಲ್, ಇದು ಅಪ್ಲೋಡ್ನ ಮಾಡೋದಕ್ಕೆ ಏನಾದರೂ ಸರ್ಟಿಫಿಕೇಟ್ ಅಪ್ಲೋಡ್ನ ಮಾಡೋದಕ್ಕೆ ಆಪ್ಷನಲ್ ಆಗಿರುತ್ತೆ. ಅದಾದಮೇಲೆ ಕೆಳಗಡೆ ಬಂದರೆ ನಾಮಿನಿ ಡೀಟೇಲ್ನ ಕೇಳ್ತದೆ. ನಿಮ್ಮ ನಾಮಿನಿ ಡೀಟೇಲು ನಿಮಗೆ ಅದಾದಮೇಲೆ ನೆಕ್ಸ್ಟ್ ಯಾರಿಗೆ ನಿಮ್ಮ ಅಮೌಂಟ್ ಆಗಿರ್ಬೋದು, ನಿಮ್ಮ ಇದಾಗಿರ್ಬೋದು, ಯಾರಿಗೆ ಹೋಗಬೇಕು ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ನಾಮಿನಿ ಡೀಟೇಲ್ನ ಕೊಡಬೇಕಾಗತ್ತೆ. ನಾಮಿನಿ ಡೀಟೇಲು ನಿಮ್ಮ ವೈಫ್ದಾಗಿರ್ಬೋದು, ಹಸ್ಬೆಂಡ್ದಾಗಿರ್ಬೋದು ಡೀಟೇಲ್ನ ಕೊಡಬೇಕು. ಹೌದಾ, ಆಧಾರ್ ಕಾರ್ಡಲ್ಲಿ ತೊಗೊಂಬಿಟ್ಟು ಸಾಕು. ಆಧಾರ್ ಕಾರ್ಡಲ್ಲಿರೋ ಡೀಟೇಲ್ಸ್ ಎಲ್ಲ ಹಾಕ್ಕೊಂಬಿಡಿ. ಆಧಾರ್ ಕಾರ್ಡಲ್ಲಿದೆ ಅಂತಂದರೆ ಅವ್ರ ಹೆಸರಾಗಿರ್ಬೋದು, date of birth, gender, relation ಏನಾಗಬೇಕು, ನಾಮಿನಿ ಅಡ್ರೆಸ್ಸು ಮತ್ತು ನಾಮಿನಿ ಮೊಬೈಲ್ ನಂಬರ್ನ ಹಾಕ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತಾಯಿದ್ದೀನಿ. ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ ಬಂತು. ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಸ್ಟು ಅಡ್ರೆಸ್ಗೆ ಹೋಗಿದೆ. ಇವಾಗ ಫಸ್ಟ್ ಒನ್ ಆಯಿತು, ಸೆಕೆಂಡು ಆ ಅಡ್ರೆಸ್ಸು ಫಿಲ್ ಮಾಡಬೇಕಾಗತ್ತೆ. ರೆಸಿಡೆಂಟಲ್ ಡೀಟೇಲ್ಸ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಫಸ್ಟಾಗಿ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ.
ನಿಮ್ಮ ಸ್ಟೇಟ್ ಸೆಲೆಕ್ಟ್ ಆದಮೇಲೆ ನಿಮ್ಮ ಡಿಸ್ಟಿಕ್ ಯಾವುದಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಸ್ಟೇಟ್ ಕೋಡ್ ಯಾವ್ದು ಸ್ಪೆಸಿಫಿಕ್ I D ಅಂತ ಕೇಳುತ್ತೆ. ಅದು I D ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಗೂಗಲ್ಗೆ ಹೋಗಿ ಸೇಮ್ ಅದೇ ರೀತಿ ಹಾಕ್ಬಿಟ್ಟು ಸ್ಪೆಸಿಫಿಕ್ I D number ಅಂತ ಹಾಕಿ ಸರ್ಚ್ ಕೊಟ್ಟರೆ ಕರ್ನಾಟಕದಂತ ಅಂತ ಹಾಕಿದ್ರೆ ನಂಬರ್ ಅಲ್ಲಿ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ತಂದು ಸರ್ಚ್ ಮಾಡಿ ಹಾಕ್ಕೊಂಡಾಗ ಅಲ್ಲಿ ಸಿಗುತ್ತೆ ನಿಮಗೆ ಯಾವುದು ಎಷ್ಟು number specific I D number ಸಿಗುತ್ತೆ ಇಲ್ಲಿ. ಇದು ನೋಡ್ಕೊಂಡು ನೀವು ಸರ್ಚ್ ಮಾಡ್ಕೊಬೇಕಾದ್ರೆ ಹಾಕ್ಕೊಬೋದಾಗೈತೆ. ಇಲ್ಲಿ ನೋಡ್ತಾ ಇರ್ಬೋದು ಟ್ವೆಂಟಿ ನೈನ್ ಅಂತ ತೋರಿಸ್ತಾ ಇದೆ. ಗೂಗಲ್ಗೆ ಹೋಗಿ ಸರ್ಚ್ ಕೊಟ್ಟರೆ ತೋರಿಸ್ ಸಿಗುತ್ತೆ. ಆದಮೇಲೆ ವಾಪಸ್ ಬಂದು ಇಲ್ಲಿ ಸ್ಪೆಸಿಫಿಕ್ I D ನಂಬರ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಕೆಳಗಡೆ ಬಂದರೆ ಕರೆಂಟ್ ಅಡ್ರೆಸ್ನ ಕೇಳ್ತಾ ಇದೆ. ಕರೆಂಟ್ ಅಡ್ರೆಸ್ ನಿಮಗೆ ಅಲ್ಲಿ ಅರ್ಬನ್ನು ಇಲ್ಲ ರೂರಲ್ ಅಂತ ಕೇಳ್ತಾ ಇದೆ. ನೀವು ಸೆಲೆಕ್ಟ್ನ ಮಾಡ್ಕೊಳ್ಳಿ, ಅರ್ಬನ್ನು ಇಲ್ಲ ರೂರಲ್ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದಮೇಲೆ ಅಡ್ರೆಸ್ನ ಟೈಪ್ನ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಂದು ಡೀಟೇಲಾಗಿ ನಿಮ್ಮ ಏರಿಯಾ ಯಾವುದು, ಡೋರ್ ನಂಬರು, ಯಾವ ಲೇಔಟು ಪ್ರತಿಯೊಂದು ಕೂಡ ಹಾಕೋಬೇಕು. ಅದಾದಮೇಲೆ state, district, sub district, city, ಆಮೇಲೆ ಪಿನ್ ಕೋಡ್ನ ಹಾಕೋಬೇಕಾಗತ್ತೆ. ಪ್ರತಿಯೊಂದು ಡೀಟೇಲಾಗಿ ನೀವಿಲ್ಲಿ ಟೈಪ್ನ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗೆಲ್ಲ ಡೀಟೇಲೆಲ್ಲ ಫಿಲ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕೆಳಗಡೆ ನೋಡೋದಲ್ಲ, ಫುಲ್ ಫಿಲ್ ಮಾಡ್ಕೊಂಡು ಇವಾಗ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಈ ಅಡ್ರೆಸ್ ಇಲ್ಲಿ ಇವಾಗ ಕರೆಂಟ್ ಅಡ್ರೆಸ್ ಇವಾಗ ಏನು ಫಿಲ್ ಮಾಡೋದಲ್ಲ, current staying at current address ಎಷ್ಟು ವರ್ಷದಿಂದ ಇದ್ದೀರಾ ಇವಾಗ ಆ ಅಡ್ರೆಸ್ಸಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಂತ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ನಿಮ್ಮ ಚಾಯ್ಸ್, ನೀವು ಎಷ್ಟು ವರ್ಷದಿಂದ ಇದನ್ನು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಪರ್ಮನೆಂಟ್ ಅಡ್ರೆಸ್ ಅಂತ ಕೇಳ್ತದೆ. ಪರ್ಮನೆಂಟ್ ಅಡ್ರೆಸ್ಸು ಸೇಮ್ ಇದೆ, ಸೇಮ್ನೇ ಟೈಪ್ನ ಮಾಡ್ಕೋಬೇಕು. ಇಲ್ಲಿ ಆಪ್ಷನ್ ಇರೋದಿಲ್ಲ, ಮೇಲಿರೋದು ಕೆಳಗಡೆ ಸೇಮು ಅಂತ ಇಲ್ಲಿ ಚಾಯ್ಸ್ ಇರೋದಿಲ್ಲ. ಜಸ್ಟ್ ಮೇಲೆಲ್ಲ ಏನೆಲ್ಲ ಟೈಪ್ ಮಾಡೋದು ಅದನ್ನೇ ಟೈಪ್ ಮಾಡಿಬಿಟ್ಟು ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ತಾಯಿದ್ದೀನಿ. ಅದಾಯಿತು. ಸೇವ್ ಆ್ಯಂಡ್ ಕಂಟಿನ್ಯೂ ಆಗಿದ ತಕ್ಷಣ ಸೇವ್ ಆಗಿದೆ, ನೆಕ್ಸ್ಟ್ ಆಪ್ಷನ್ಗೂ ಬಂದಿದೆ. ಇವಾಗ ನೆಕ್ಸ್ಟ್ ನೋಡ್ಬೋದು ಎಜುಕೇಷನ್ ಡೀಟೇಲ್ಸ್, ಕ್ವಾಲಿಫಿಕೇಷನ್ ಕೇಳ್ತಾ ಇದೆ. ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಂತ ಕೇಳ್ತಾ ಇದೆ ಅಂತಂದರೆ ಇಲ್ಲಿ ನೀವು ಏನೆಲ್ಲ ಓದಿದೆ ಅನ್ನೋ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಫಸ್ಟ್ ಆಪ್ಷನಲ್ಲಿ ಸೆಲೆಕ್ಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡೋದು ಇಲ್ಲಿ ತೋರಿಸ್ತಾ ಇದೆ. ಏನು ಓದ್ತಾ ಓದಿದ ನೀವು, ಹೈಯರ್ ಸೆಕೆಂಡ್ರಿನ, ಸೆಕೆಂಡ್ರಿನ, ಏನು ಡಿಪ್ಲೊಮೊನ, ಗ್ರ್ಯಾಜುಯೇಟಾ, ಏನು ಪೋಸ್ಟ್ ಗ್ರ್ಯಾಜುಯೇಟಾ ಅಂತ ಕೇಳ್ತಾ ಇದೆ. ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದರೆ ಅಪ್ಲೋಡ್ನ ಮಾಡಿ, ಇದು ಕೂಡ ಆಪ್ಷನಲ್ ಆಗಿರುತ್ತೆ. ಇದ್ದರೆ ಪಿ ಡಿ ಎಫ್ ಫೈಲಲ್ಲಿ ಒನ್ ಎಮ್ ಬಿಯಲ್ಲಿ ನೋಡ್ತಾ ಇರ್ಬೋದು. ಅದಾದಮೇಲೆ ಇಲ್ಲಿ ಮಂತ್ಲಿ ಇನ್ಕಮ್ ಎಷ್ಟಿದೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಳ್ಳೇಬೇಕು. ಸೆಲೆಕ್ಟ್ ಆದಮೇಲೆ ಇಲ್ಲಿ ನೋಡ್ತಾ ಇಲ್ಲ, ಫಸ್ಟ್ ಹೇಳ್ದಂಗೆ ಇಲ್ಲಿ ಪಿ ಡಿ ಎಫ್ ಫೈಲಲ್ಲಿ ಪಿ ಡಿ ಎಫ್ ಇಲ್ಲ ಜೆ ಪಿ ಜಿ ಫಾರ್ಮೆಟಲ್ಲಿ ಸೈಜ್ ಬಂದು ಒಂದು ಎಮ್ ಬಿ ಒಳಗಡೆ ನಿಮ್ಮ ಹತ್ರ ಇದ್ದರೆ ಸರ್ಟಿಫಿಕೇಟ್ ಇದ್ದರೆ ಅಪ್ಲೋಡ್ನ ಮಾಡ್ಕೊಳ್ಳಿ, ಇನ್ಕಮ್ ಸರ್ಟಿಫಿಕೇಟು. ಮತ್ತು ನಿಮ್ಮ ಹತ್ರ ಎಜುಕೇಷನ್ ಎಜುಕೇಷನ್ ಸರ್ಟಿಫಿಕೇಟ್ ಇದ್ದರೆ ಹಾಕೋ ಹಾಕೋ ಅಪ್ಲೋಡ್ನ ಮಾಡ್ಕೋಬೋದಾಗಿರುತ್ತೆ. ಹಾಕ್ಕೊಂಡಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಹಾಕ್ಕೊಳ್ಳೇಬೇಕು ಅನ್ನೋ ಇದಿಲ್ಲ. ಅದಾದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡ್ತಾಯಿದ್ದೀನಿ. ಕೊಟ್ಟಿದ ತಕ್ಷಣ ಸೇವ್ ಆಗಿದೆ, ನೆಕ್ಸ್ಟ್ ಆಪ್ಷನ್ ಬಂದಿದೆ. ಇವಾಗ ಇಲ್ಲಿ ಮೇಯ್ನಾಗಿ ಇಲ್ಲಿ ಏನು ಕೆಲಸ ಅಂತ ಕೇಳ್ಕೊಡ್ಬೇಕಾಗತ್ತೆ, ನಿಮ್ಮ ಕೆಲಸದ ಬಗ್ಗೆ ಇಲ್ಲಿ ಕೊಡಬೇಕಾಗತ್ತೆ. ಏನು ಕೆಲಸ ಮಾಡ್ತಾಯಿದೆ ಮತ್ತು ಏನು ಸ್ಕಿಲ್ಸ್ ಇದೆ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಈ ಸೈಡಲ್ಲಿ ನೋಡ್ತಾ ಇರ್ಬೋದು ಆಕ್ಯುಪೇಷನ್ ಆ್ಯಂಡ್ ಸ್ಕಿಲ್ಸ್ ಅಂತ ಕೇಳ್ತಾ ಇದೆ. ಇಲ್ಲಿ ಒಂದು ಫಸ್ಟ್ ಆಗಿ ಬಂದು ಪ್ರೈಮರಿ ಆಕ್ಯುಪೇಷನ್ ಕೇಳ್ತಾ ಇದೆ, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ.
ಫಸ್ಟಾಗಿ ಇಲ್ಲಿ ಸೆಲೆಕ್ಟ್ ಕ್ಲಿಕ್ here ಅಂತ ಇದೆಯಲ್ಲ ಮೇಲ್ಗಡೆ, ಸಾರಿ ಕ್ಲಿಕ್ here ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವು ಏನು ಕೆಲಸ ಮಾಡ್ತಾ ನೋಡಿ ಈ ಲಿಸ್ಟಲ್ಲಿದೆ. ಈ ಲಿಸ್ಟಲ್ಲಿ ನೀವು ಏನು ಕೆಲಸ ಮಾಡ್ತಾ ಇರೋ ಆ ಕೆಲಸನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಲ್ಲಾಂದರೆ ಅಲ್ಲಿ ಟೈಪ್ ಮಾಡೋದು ಕೂಡ ಅದಕ್ಕೆ ಸೆಲೆಕ್ಟ್ ಆಗಿರೋಂಥದ್ದು. ಈ ಲಿಸ್ಟಲ್ಲಿರೋವಂಥ ಪ್ರತಿಯೊಬ್ಬರು ಕೂಡ ಅಪ್ಲೈನ ಮಾಡ್ಬೋದಾಗೈತೆ. ನಿಮಗೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ಇದನ್ನು ಲಿಂಕ್ನ ಈ ಪಿ ಡಿ ಎಫ್ ಲಿಂಕ್ನ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಂಥದ್ದೆಲ್ಲ ಹೋಗಿ ಚೆಕ್ ಮಾಡ್ಬೋದು. ಆ ಪಿ ಡಿ ಎಫ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬೇಕಾದರೆ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಹಾಕ್ಬೋದು. ನಾನಿಲ್ಲಿ ಬಂದು ಕಂಪ್ಯೂಟರ್ ಆಪ್ರೇಟರ್ ಅಂತ ಹಾಕ್ತಾಯಿದ್ದೀನಿ. ಕಂಪ್ಯೂಟರ್ ಆಪ್ರೇಟರ್ ಕೆಲಸ ಮಾಡೋವಂಥದ್ದು ಕೂಡ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಕೆಲಸನ ಹಾಕ್ತಾಯಿದ್ದೀನಿ. ಇಲ್ಲಿ ಹಾಕ್ಕೊಂಡು ಇಲ್ಲಿ ಹಾಕಿದ್ಮೇಲೆ ಕೆಳಗಡೆ ಬಂದು ನೆಕ್ಸ್ಟು ಎಷ್ಟು ವರ್ಷದಿಂದ ಎಕ್ಸ್ಪೀರಿಯೆನ್ಸ್ ಇದೆ ಆ ಕೆಲಸದಲ್ಲಿ, ಎಷ್ಟು ವರ್ಷದಿಂದ ಎಕ್ಸ್ಪೀರಿಯೆನ್ಸ್ ಇದೆ ನಿಮಗೆ ಅಂತ ಕೇಳ್ತಾ ಇದೆ. ಇಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸೆಕೆಂಡ್ರಿ ಯಾವ ಕೆಲಸ ನೀವು ಮಾಡ್ತಾಯಿದ್ದ, ಸೇಮ್ ಕೆಲಸ ಇದೆ ಸೇಮೇ ಅದೇ ಹಾಕ್ಕೊಳ್ಳಿ. ಸೇಮ್ ಕಂಪ್ಯೂಟರ್ ಆಪ್ರೇಟರ್ ಬಿಟ್ಟು ಅದು ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡ್ತಿದೆ ಅಂತಂದರೆ ಅದನ್ನೇನಾದರೂ ಇದು ಹಾಕ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಶೋರೂಮು ಹಾಸ್ಟೆಲ್ ಅಂತ ಕೊಡ್ತಾಯಿದ್ದೀನಿ. ಸ್ವೀಪಿಂಗ್ ಕೆಲಸ ಮಾಡ್ತಾ ಇರೋದ್ರಿಂದ ಹಾಕ್ಕೊತಾನೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಟ್ರೈನಿಂಗು ನೀವು ತೊಗೊಂಡಿದ್ದೀರಾ, ಟ್ರೈನಿಂಗ್ ಯಾವ ರೀತಿ ತೊಗೊಂಡಿದ್ದೀರಾ, ಯಾವ ರೀತಿ ನಿಮಗೆ ಕೆಲಸ ಗೊತ್ತು, ಯಾವ ರೀತಿ ನೀವು ಕಲ್ತಿದ್ದೀರಾ ಅನ್ನೋದನ್ನ ಕೇಳ್ತಾ ಇದೆ. ಸೆಲ್ಫಾಗಿ ಕಲ್ತಿದ್ದೀನಿ ಅಂತ ಅನ್ನೋದನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲನ ಹೋಗಿ ನೀವು ಕಲ್ತಿದ್ದೀರ ಅದನ್ನ ಹಾಕ್ಕೊಳ್ಳಿ. ನೋಡಿ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಯಾವ ರೀತಿ ಕಲ್ತಿದ್ದು ಅನ್ನೋದನ್ನ ಇಲ್ಲಿ ತೋರಿಸ್ತಾ, ಯಾವ ರೀತಿ ನೀವು ತೊಗೊಂಡಿದ್ದು, ಟೆಕ್ನಿಕಲ್ ಹೇಗೆ ತೊಗೊಂಡ್ರೋ, ನೀವೇ ಕಲ್ತಿದ್ದು ಪ್ರತಿಯೊಂದು ಕೂಡ ಇಲ್ಲಿ ಆಪ್ಷನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಆದಮೇಲೆ ಸರ್ಟಿಫಿಕೇಟ್ ಏನೋ ಇಶ್ಯೂ ಇದೆಯಾ ಅಂತ ಕೇಳ್ತಾರೆ. ಸರ್ಟಿಫಿಕೇಟ್ ಇಶ್ಯೂ ಇದೆ ಎಸ್ ಅಂತ ಕೊಡಿ, ಸರ್ಟಿಫಿಕೇಟ್ ಇಲ್ಲ ಅಂದರೆ ನೋ ಅಂತ ಕೊಟ್ಟು ಚಾಯ್ಸ್ನ ಮಾಡ್ಕೋಬೇಕಾಗತ್ತೆ. ನೋಡೋದಲ್ಲ, ಇಷ್ಟಾದಮೇಲೆ ಇಷ್ಟು ಸೆಲೆಕ್ಟ್ ಆದಮೇಲೆ ಇಲ್ಲಿ ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತಿದೆ, ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಇದಾದಮೇಲೆ ನೆಕ್ಸ್ಟ್ ಬಂದ ಇಲ್ಲಿ ರಿಜಿಸ್ಟ್ರೇಷನ್ ಬ್ಯಾಂಕ್ ಡೀಟೇಲ್ಸ್ ಕೇಳ್ತಾರೆ. ನಿಮ್ಮ ಬ್ಯಾಂಕ್ ಡೀಟೇಲಲ್ಲಿ ನಿಮಗೆ ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ನಂಬರ್ ಏನಿರುತ್ತಲ್ಲ ಅಕೌಂಟ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟಾಗಿ ನಿಮ್ಮ ಅಕೌಂಟ್ ನಂಬರು ಮತ್ತು ಇನ್ನೊಂದು ಸಲ ಅಕೌಂಟ್ ನಂಬರ್ ಇನ್ನೊಂದು ಸಲ ಹಾಕ್ಕೋಬೇಕಾಗತ್ತೆ. ಎರಡೆರಡು ಸಲ ಅಕೌಂಟ್ ನಂಬರ್ನ ಕನ್ಫರ್ಮ್ ಮಾಡ್ಕೊಳಕ್ಕೆ ಎರಡು ಸಲ ಕಂಗ ಅಕೌಂಟ್ ನಂಬರ್ನ ಹಾಕ್ಕೊಳ್ಳಿ. ಅದಾದಮೇಲೆ ಅಕೌಂಟ್ ಹೋಲ್ಡರ್ ನೇಮ್ ಹಾಕ್ಕೊಬೇಕಾಗತ್ತೆ, ಅಕೌಂಟ್ ಯಾರ ಹೆಸರಲ್ಲಿದೆ ಅನ್ನೋದನ್ನ ಹಾಕ್ಕೋಬೇಕು. ಅದಾದಮೇಲೆ I F S C ಕೋಡ್ನ ಹಾಕ್ಕೊಂಡು I F S C code ಏನಿರುತ್ತಲ್ಲ I F S C ಕೋಡ್ನ ಅಲ್ಲಿ ಹಾಕ್ಕೋಬೇಕಾಗತ್ತೆ. ನೇಮ್ ಎಂಟರ್ ಮಾಡಿ I F S C code enter ಮಾಡಿಬಿಟ್ಟು I F S C ಪಕ್ಕದಲ್ಲೇ ಒಂದು ಗ್ರೀನ್ ಕಲರಲ್ಲಿ ಸರ್ಚ್ ಬಟನ್ ನೋಡ್ತಾ ಇರ್ಬೋದು ನೀವು. I F S C code ಹಾಕ್ಕೊಂಡು ಸರ್ಚ್ ಬಟನ್ ಗ್ರೀನ್ ಕಲರ್ ನೋಡ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡೋದು ನಿಮಗೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಯಾವ ಬ್ರ್ಯಾಂಕ್ ಬ್ಯಾಂಕ್ ನೇಮು ಮತ್ತು ಬ್ರಾಂಚು ಪ್ರತಿಯೊಂದು ಕೂಡ ಆಟೋಮೆಟಿಕ್ ಬಂದುಬಿಡುತ್ತೆ. ಅದನ್ನ ಸರ್ಚ್ ಮಾಡಲೇಬೇಕು, ನೀವು ಟೈಪ್ ಮಾಡೋ ಆಪ್ಷನ್ ಇರೋದಿಲ್ಲ. ಸರ್ಚ್ ಕೊಟ್ಟಿದ ತಕ್ಷಣ ಆಟೋಮೆಟಿಕ್ ಬರುತ್ತೆ. ಅದಾದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಪೇಜಲ್ಲಿ ಪ್ರಿವ್ಯೂ ಪೇಜ್ ಓಪನ್ ಆಗುತ್ತೆ. ಪ್ರಿವ್ಯೂವಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ನೋಡಿ, ಇಲ್ಲಿ ನಿಮ್ಮ ಫೋಟೋ ಆಧಾರ್ ಕಾರ್ಡಲ್ಲಿದೆ ಅಂತ ಫಸ್ಟಾಗಿ ನಿಮಗೆ ಫಸ್ಟ್ ಒಂದು ತೋರಿಸಿದ್ನಲ್ಲ.
ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಹೆಸರು, ಡೇಟ್ ಆಫ್ ಬರ್ತು, ಪ್ರತಿಯೊಂದು ಜೆಂಡರ್ ಪ್ರತಿಯೊಂದು ಬಂದಿರುತ್ತೆ. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ನೀವು ಹಾಕಿರೋಂಥ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದೆಯೋ ಇಲ್ವೋ, ಬ್ಯಾಂಕ್ ಡೀಟೇಲ್ ಆಗಿರ್ಬೋದು, ನಿಮ್ಮ ಮನೆ ಅಡ್ರೆಸ್ ಆಗಿರ್ಬೋದು, ನೀವೇನು ಓದ್ತಾ ಇದ್ದೀರಾ, ಏನು ಕೆಲಸ ಮಾಡ್ತಾಯಿದ್ದೀರಾ, ಪ್ರತಿಯೊಂದು ಒಂದ್ಸಲ ವೆರಿಫೈನ ಮಾಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿದೆಯೋ ಇಲ್ಲ ಚೆಕ್ ಮಾಡ್ಕೊಳ್ಳಿ. ಕ್ಲೀನಾಗೆಲ್ಲ ಚೆಕ್ ಮಾಡ್ಕೊಂಡು ನಿಧಾನಕ್ಕೆ ಪ್ರತಿಯೊಂದು ನೋಡಿಕೊಂಡು ಲಾಸ್ಟಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಡಿಕ್ಲರೇಷನ್ ಅಂತ ತೋರಿಸ್ತಾ ಇದೆ. ಡಿಕ್ಲರೇಷನಲ್ಲಿ ಡೀಟೇಲ್ಸ್ ಎಲ್ಲ ಕೊಡಲಾಗಿದೆ. ಇದೆಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, E S I P F ಇರೋರಿಗೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆದಮೇಲೆ ಕೆಳಗಡೆ ಇದೇನು ಆಪ್ಷನ್ಸ್ನ ಚೇಂಜ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಎಲ್ಲ ಕರೆಕ್ಟಾಗಿರುತ್ತೆ. ಚೇಂಜ್ ಮಾಡ್ದಿರ ಇಲ್ಲಿ ಕೆಳಗಡೆ ಆಪ್ಷನ್ ಲಾಗೌಟ್ ಅಂತಿದೆ, ಅದಾದಮೇಲೆ ಎಡಿಟಿಂಗ್ ಅಂತಿದೆ, ಆದಮೇಲೆ ಸಬ್ಮಿಟ್ ಅಂತ ಮೂರು ಆಪ್ಷನ್ ಇದೆ. ನಿಮ್ದು ಏನಾದ್ರು ರಾಂಗ್ ಇದೆ, ಏನಾದರೂ ತಪ್ಪಿದ್ದರೆ ಅಲ್ಲಿ ಎಡಿಟಿಂಗ್ ಆಪ್ಷನ್ ನೋಡ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ ಎಡಿಟಿಂಗ್ ಮಾಡ್ಕೋಬೋದು. ನಾನು ಇಲ್ಲಿ ಕರೆಕ್ಟಾಗಿರೋದ್ರಿಂದ ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ. ಕೊಟ್ಟಿದ ತಕ್ಷಣ ನಿಮಗೆ ನೀವು ಕಾರ್ಡ್ಗೆ ವೆಯ್ಟ್ ಮಾಡಬೇಕು, ಒಂದು ತಿಂಗಳು ಎರಡು ತಿಂಗಳು ವೆಯ್ಟ್ ಮಾಡಬೇಕು ಅನ್ನೋ ಆಪ್ಷನೇ ಇರೋದಿಲ್ಲ. ಜಸ್ಟ್ ನೀವು ಕಾರ್ಡು ಆಗಿ ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಕಾರ್ಡ್ ಜನ್ರೇಟ್ ಆಗಿ ಡೌನ್ಲೋಡ್ ಕೂಡ ಆಗಿಬಿಡುತ್ತೆ. ತುಂಬ ದಿನ ವೆಯ್ಟ್ ಮಾಡೋ ಅವಶ್ಯಕತೆಯೇ ಇರೋಲ್ಲ. ನೀವು ಈ ಕಾರ್ಡನ್ನ ನೀವು ಆನ್ಲೈನ್ಗೆ ಹೋಗಿಲ್ಲ ತಗೊಂಡು ಪ್ರಿಂಟೌಟ್ ತೊಗೊಂಡು ಲ್ಯಾಮಿನೇಷನ್ ಮಾಡಿ ಕಾರ್ಡನ್ನ ಮಾಡಿಟ್ಕೋಬೋದಾಗಿರುತ್ತೆ. ನಿಮಗೆ ಫಸ್ಟಾಗಿ ಹೇಳ್ದಂಗೆ ನಿಮಗೆ ಎಕ್ಸ್ ಏನಾದರೂ ಹೆಚ್ಚು ಕಮ್ಮಿ ಅಂತಂದರೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೂಡ ಕೊಡ್ತಾರೆ. ಜೊತೆಗೆ ಏನಾದರೂ ಗೌರ್ಮೆಂಟಿಂದ ಸಿಗೋವಂಥ ಬೆನಿಫಿಟ್ ಕೂಡ ನೀವು ಈ ಕಾರ್ಡ್ ಇರೋವಂಥದ್ದು ಯೂಸ್ನ ಮಾಡ್ಕೋಬೋದು. ಮೇಯ್ನಾಗಿ ಇನ್ನೊಂದು ಏನಪ್ಪ ಅಂದರೆ ಪೆನ್ಷನ್ ಬರೋ ಥರ ಕೂಡ ನೀವು ಮಾಡ್ಕೋಬೋದಾಗುತ್ತೆ. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ ಯಾವ ರೀತಿ ಪೆನ್ಷನ್ e-Shram Card ಇರೋವಂಥದ್ದು ಅರವತ್ತು ವರ್ಷ ಆದಮೇಲೆ ಪೆನ್ಷನ್ ಬರೋ ಥರ ಯಾವ ರೀತಿ ಮಾಡೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿನಿ. ಮಾನ್ಧನ್ ಯೋಜನೆ ಅಂತ ಅಂದ್ಬಿಟ್ಟು ಆ ಯೋಜನೆನ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು ಯಾವ ರೀತಿ ಅಪ್ಲೈ ಮಾಡ್ಬೋದು ಅನ್ನೋದನ್ನ. ಏನಪ್ಪ ಮಾನ್ಧನ್ ಯೋಜನೆ ಅಂತಂದರೆ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹೊಸದಾಗಿ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಯಾವ ರೀತಿ ಅಂತಂದರೆ ಇದು ಗೌರ್ಮೆಂಟ್ ಸರ್ಕಾರದಿಂದ ನಿಮಗೆ ಅಮೌಂಟು ತಿಂಗಳು ತಿಂಗಳು ಇಷ್ಟು ಅಮೌಂಟ್ ಅಂದ್ಬಿಟ್ಟು ಕಟ್ ಮಾಡ್ತಾರೆ. ಅಷ್ಟೇ ಅಮೌಂಟು ಕೂಡ ಗೌರ್ಮೆಂಟ್ ಸರ್ಕಾರನೂ ಕೂಡ ನಿಮ್ಗೆ ಎಷ್ಟು ಕಟ್ ಆಗುತ್ತೋ ಅಷ್ಟೇ ಅಮೌಂಟು ಕೂಡ ಗೌರ್ಮೆಂಟ್ ಸರ್ಕಾರನೂ ಕೊಡುತ್ತೆ. ಲಾಸ್ಟಲ್ಲಿ ನಿಮ್ಗೆ ಅರವತ್ತು ವರ್ಷ ಆದಮೇಲೆ ನಿಮಗೆ ಪೆನ್ಷನ್ ತಿಂಗಳು ತಿಂಗಳು ಇಷ್ಟಿಷ್ಟು ಅಂತ ಅಂದ್ಬಿಟ್ಟು ನೀವು ದುಡ್ಡು ಬ ಬರುತ್ತೆ ನಿಮಗೆ ಪೆನ್ಷನ್ನು. ನಿಮಗೆ ಆ ಥರನೂ ಕೂಡ ಮಾಡ್ಕೋಬೋದಾಗಿರುತ್ತೆ. ನೋಡೋದಲ್ಲ ಯಾವ ರೀತಿ E S I P F ಬರ್ದಿದ್ದು ನಿಮಗೆ ಪೆನ್ಷನ್ ಬರೋ ಥರ ಆರಾಮಾಗಿ ನೀವು ಮಾಡ್ಕೋಬೋದಾಗುತ್ತೆ. ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂದ್ಕೊಂಡು ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watch.